ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. RTE ಕರ್ನಾಟಕದ 2026-27ನೇ ಸಾಲಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಬಡ ಕುಟುಂಬಗಳ ಮಕ್ಕಳಿಗೆ ಖಾಸಗಿ ಶಾಲೆಗಳಲ್ಲಿ ಓದುವ ಸುವರ್ಣ ಅವಕಾಶ ಇದು. ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಖಾಸಗಿ ಶಾಲೆಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಗುಣಮಟ್ಟದ ಶಿಕ್ಷಣ ಕೊಡಿಸಬೇಕೆಂಬ ಆಸೆ ಇದೆಯಾ? ಹಾಗಿದ್ದರೆ ಈ ಮಾಹಿತಿ ನಿಮಗಾಗಿ. RTE ಕರ್ನಾಟಕದ 2026-27ನೇ ಶೈಕ್ಷಣಿಕ ಸಾಲಿನ ಅರ್ಜಿಯನ್ನು ಪ್ರಕ್ರಿಯೆ ಈಗ ಆರಂಭವಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಹಾಗೂ ಬಡ ಕುಟುಂಬಗಳ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲ್ಸ್ನಲ್ಲಿ ಫ್ರೀ ಎಜುಕೇಷನ್ ಪಡೆಯುವ ಸುವರ್ಣ ಅವಕಾಶ ಇದಾಗಿದೆ. ಈ ವಿಡಿಯೋದಲ್ಲಿ ಯಾರೆಲ್ಲ ಅರ್ಹರು, ಯಾವ ದಾಖಲೆಗಳು ಬೇಕು, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಕೊನೆಯ ದಿನಾಂಕ ಯಾವುದು, ಹಾಗೆ ಲಾಟರಿ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬ ಎಲ್ಲ ಮುಖ್ಯ ಮಾಹಿತಿಯನ್ನು ಸ್ಪಷ್ಟವಾಗಿ ತಿಳಿಸಿಕೊಡುತ್ತೇನೆ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾವುದೇ ಮಾಹಿತಿಯನ್ನು ಮಿಸ್ ಮಾಡಿಕೊಳ್ಳಬೇಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಹಾಕಿ, ಇಮಿಡಿಯೇಟ್ ಅನ್ನೋದು ರಿಪ್ಲೈ ಕೊಡ್ತೀನಿ ಸ್ನೇಹಿತರೆ. ತಡ ಮಾಡದೆ ವಿಡಿಯೋನ ಶುರು ಮಾಡ್ತೀನಿ, ನೋಡ್ಕೊಬನ್ನಿ. RTE ಎಂದರೇನು? 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಖಾಸಗಿ ಶಾಲೆಗಳಲ್ಲಿ ನೀವು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಅಂದರೆ free education in the private schools ಮತ್ತು 6ರಿಂದ 14 ವರ್ಷದ ಮಕ್ಕಳಿಗೆ ಮಾತ್ರ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಅರ್ಹತೆ ನೋಡಿದ್ರೆ, ಅರ್ಹತೆಯಲ್ಲಿ ನೀವು ಕರ್ನಾಟಕದ ನಿವಾಸಿಯಾಗಿರಬೇಕು ಮತ್ತು ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆಯಾಗಿರಬೇಕು ಸ್ನೇಹಿತರೆ. ಏಜ್ ಲಿಮಿಟ್ ನೋಡಿದ್ರೆ LKGಗೆ 3ರಿಂದ 5 ವರ್ಷ, ಒಂದನೇ ತರಗತಿಗೆ 5ರಿಂದ 7 ವರ್ಷ ಕೊಟ್ಟಿದ್ದಾರೆ. ಮತ್ತು ಈ ಅವಕಾಶವನ್ನೋದು BPL ಕುಟುಂಬಗಳಿಗೆ ಆದ್ಯತೆ ಮಾತ್ರ ಆಗಿರುತ್ತೆ. ಅಗತ್ಯವಾದ ದಾಖಲೆಗಳನ್ನು ನೋಡಿದರೆ ಆಧಾರ್ ಕಾರ್ಡ್, ಜನನ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ, ration card, passport photo size ಆಗಿರುತ್ತೆ ಸ್ನೇಹಿತರೆ. ಅಂದರೆ ಗೌರ್ಮೆಂಟ್ದು ಮಕ್ಕಳದು ಆಧಾರ್ ಕಾರ್ಡ್ ಆಗಿರಬೇಕು ಮತ್ತು ಬರ್ತ್ ಸರ್ಟಿಫಿಕೇಟ್ ಆಗಿರಬೇಕು ಸ್ನೇಹಿತರೆ, ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ನಿವಾಸ ಪ್ರಮಾಣ ಪತ್ರ, ಅಂದರೆ ನಿಮ್ಮ ರೆಸಿಡೆನ್ಸಿ ಸರ್ಟಿಫಿಕೇಟ್ ಅನ್ನೋದು ಬೇಕಾಗಿರುತ್ತೆ. ರೇಷನ್ ಕಾರ್ಡ್ ಆಗಿರುತ್ತೆ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿರುತ್ತೆ ಸ್ನೇಹಿತರೆ. ಈ ದಾಖಲೆಗಳನ್ನೋದು ಕರೆಕ್ಟಾಗಿರಬೇಕು. ಯಾವುದೇ ರೀತಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ನ ಅವರು ತಗೊಳ್ಳೋದಿಲ್ಲ. ಸೊ ಇನ್ನೂ ಒಂದು ತಿಂಗಳು ನಿಮಗೆ ಟೈಮ್ ಇರುತ್ತೆ, ನೀವು ಅರೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಪ್ರಮುಖ ದಿನಾಂಕಗಳು ನೋಡಬಹುದು ನೀವು. ಈ ಅರ್ಜಿ ಪ್ರಾರಂಭ ಆಗಿರೋದು ಫೆಬ್ 24ಕ್ಕೆ ಅರ್ಜಿ ಪ್ರಾರಂಭ ಆಗಿದೆ. ಕೊನೆ ದಿನಾಂಕ ಬಂದುಬಿಟ್ಟು ಮಾರ್ಚ್ 24, 2026 ಆಗಿರುತ್ತೆ.
ಲಾಟರಿ ಫಲಿತಾಂಶ ಅನ್ನೋದು ಮಾರ್ಚ್ 27ನೇ ತಾರೀಕಿಗೆ ಫಲಿತಾಂಶ ಅನ್ನೋದು ಕೊಡ್ತಾರೆ ಸ್ನೇಹಿತರೆ. ಮತ್ತು ಪ್ರವೇಶ ಕೊನೆಯ ದಿನಾಂಕ ಬಂದುಬಿಟ್ಟು ಮೇ 9ನೇ ತಾರೀಕಿಗೆ ಪ್ರವೇಶವಾದ ಕೊನೆಯ ದಿನಾಂಕ ಅನ್ನೋದು ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಈಗ ನಾವು ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ತಿಳಿಸ್ತೀನಿ. ವಿದ್ಯಾರ್ಥಿಗಳ ಆಯ್ಕೆ ಪಾರದರ್ಶಕ ಲಾಟರಿ ವಿಧಾನ ಮೂಲಕವಾಗಿರುತ್ತೆ. ಓಕೆ ಗೈಸ್, ಈಗ ನಾವು ಅವರ ಅಫಿಷಿಯಲ್ ವೆಬ್ಸೈಟ್ನ ವಿಸಿಟ್ ಮಾಡೋಣ. ನೀವು ಗೂಗಲಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿದ್ರೆ ನಿಮಗೆ, ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲಿ ಫಸ್ಟ್ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ? ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ವೆಬ್ಸೈಟ್ ಅನ್ನೋದು ಸಿಗುತ್ತೆ, ಈ ಪೇಜ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. Department of School Education, Government of Karnataka ಅಂತಿದೆ ಅಲ್ವಾ? ಸೇಮ್ ಈ ವೆಬ್ಸೈಟಲ್ಲೇ ನಾವು ಅಪ್ಲೈ ಮಾಡಬೇಕಾಗಿರುತ್ತೆ. ಮತ್ತು ಡೇಟ್ಸು, ಯಾವಾಗ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ, ಯಾವಾಗ ನಾವು ಡಾಕ್ಯುಮೆಂಟ್ಸ್ ಅನ್ನೋದು ಸಬ್ಮಿಟ್ ಮಾಡಬೇಕಾಗಿರುತ್ತೆ, ಎಲ್ಲ ಮಾಹಿತಿ ಈ ಪೇಜಲ್ಲೇ ಸಿಗುತ್ತೆ. ಸೊ ನೀವು ಗೂಗಲಲ್ಲಿ ನಾನಿವಾಗ ನೋಡ್ಸಿದ್ನಲ್ಲ, ಸೇಮ್ ಹಾಗೆ ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ನಿಮಗೆ ಈ ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಆರಾಮಾಗಿ ನೀವು ಫೋನ್ ಮುಖಾಂತರನೇ ಅಪ್ಲೈ ಮಾಡ್ಕೋಬೋದು ಸ್ನೇಹಿತರೆ. ಈಗ ನೀವು ಇಲ್ಲಿ ನೋಡ್ಬೋದು, ಕೆಳಗಡೆಗೆ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಇಲ್ಲಿ ಅವರ ವೆಬ್ಸೈಟ್ ಬಗ್ಗೆ, ಅವರ ಡಿಪಾರ್ಟ್ಮೆಂಟ್ ಬಗ್ಗೆ ಮಾಹಿತಿ ಅನ್ನೋದು ಸಿಗುತ್ತೆ. ಇಲ್ಲಿ ನೀವು ಚೆಕ್ ಮಾಡ್ಬೋದು, ಎಬೌಟ್ ಅಸ್, ಪ್ರೋಗ್ರಾಮ್ಸ್ ಮತ್ತು budget and plan, data bank, contact us ಮತ್ತು ಆ ರೀತಿ ತುಂಬ ಇರುತ್ತೆ. ನಿಮಗೆ ಬೇಕು ಅಂದರೆ ಅದನ್ನು ಕ್ಲಿಕ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಬೋದು ಸ್ನೇಹಿತರೆ. ಮತ್ತು ಅದೇ ರೀತಿ ಕೆಳಗಡೆಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ನಮಗೆ ಮೈನ್ ಇಂಪಾರ್ಟೆಂಟ್ ಬೇಕಾಗಿರೋದು ಅಡ್ಮಿಷನ್ ಅಲ್ವಾ? ಸೊ ಇಲ್ಲಿ ನೀವು ನೋಡ್ಬೋದು, ರೈಟ್ ಟು ಎಜುಕೇಷನ್ ಅಂತಿದೆ ಅಲ್ವಾ? ಇದನ್ನು ಕ್ಲಿಕ್ ಮಾಡಿದ್ರೆ ಅದರಲ್ಲಿ ನಿಮಗೆ RTE admission ಅಂತಿರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ RTE documents, admission documents ಅನ್ನೋದು ಓಪನ್ ಆಗಿರುತ್ತೆ. ಅದರಲ್ಲಿ ನೀವು ನೋಡ್ಬೋದು, ಯಾವಾಗ ಏನೆಲ್ಲ ಬಿಟ್ಟಿದ್ದಾರೆ ನೋಟಿಫಿಕೇಷನ್ಸ್ ಅನ್ನೋದು ನೀವು ಚೆಕ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ "Regarding the admission process under section 12 and 12 of the Right to Education Act 2009 of the year 2026-27" ಅಂತ ಕೊಟ್ಟಿದ್ದಾರಲ್ಲ, ಅದೊಂದು ಬಂದುಬಿಟ್ಟು ಫೆಬ್ರವರಿ 5ನೇ ತಾರೀಕಿಗೆ ಪೋಸ್ಟ್ ಮಾಡಿದ್ದಾರೆ. ಮತ್ತು ರಿಸಲ್ಟ್ಸ್ ಅನ್ನೋದು ನಿಮಗೆ ಮೇ 31ಕ್ಕೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತಂತೆ. ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ಬೋದು, ಫಸ್ಟ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಅಂತ ಕೊಟ್ಟಿದ್ದಾರಲ್ಲ ಅದು. ಹಾಗೆ ನಿಮಗೆ ಫುಲ್ ಮಾಹಿತಿ ಇಲ್ಲಿ ಸಿಗುತ್ತೆ. ಮತ್ತು ಈಗ ನಾವು ಕೆಳಗಡೆಗೆ ಸ್ಕ್ರಾಲ್ ಮಾಡಿದ್ರೆ ಫುಲ್ ಡೇಟ್ಸ್ ಎಲ್ಲ ನಿಮಗೆ ಸಿಗುತ್ತೆ. ನಿಮಗೆ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಹೇಗೆಲ್ಲ ಅನೌನ್ಸ್ ಮಾಡ್ತಾರೆ ಅನ್ನೋ ಮಾಹಿತಿ ಬೇಕು ಅಂತಂದರೆ 41ನ ಕ್ಲಿಕ್ ಮಾಡ್ಬೋದು. ನಾನಿವತ್ತು ನಿಮಗೆ ಫೆಬ್ 5th notification ಒಂದು ಬಿಟ್ಟಿದ್ದರು, ಅದರದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ 43 ಅಂತಿದೆ ಅಲ್ವಾ? ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಕನ್ನಡ PDF ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಅಂತ ಫುಲ್ ಡೀಟೇಲಾಗಿ ಕೊಟ್ಟಿದ್ದಾರೆ. ಮತ್ತು ವಿಷಯ, ಉಲ್ಲೇಖ, ದಿನಾಂಕ, RTEದು ಅಡ್ಮಿಷನ್ಸು, ಡಾಕ್ಯುಮೆಂಟ್ಸು ಎಲ್ಲ ಮಾಹಿತಿ ನಿಮಗೆ ಈ PDF ಅಲ್ಲಿ ಸಿಗುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಹಾಕಿ, ಇಮಿಡಿಯೇಟ್ ಅನ್ನೋದು ರಿಪ್ಲೈ ಕೊಡ್ತೀನಿ ಸ್ನೇಹಿತರೆ. ಹಾಗೆ ನಿಮಗೆ ಯಾವ ಸ್ಕೂಲ್ಸಲ್ಲಿ ಸೆಲೆಕ್ಟ್ ಮಾಡ್ಬೋದು, ಎಲ್ಲ ಮಾಹಿತಿ ಈ PDF ಅಲ್ಲಿ ನಿಮಗೆ ಸಿಗುತ್ತೆ.
ನಾನು ಈ PDF ಬಗ್ಗೆ ಸ್ವಲ್ಪ ಮೈನ್ ಮೈನ್ ಪಾಯಿಂಟ್ಸ್ನ ನಿಮಗೆ ತಿಳಿಸ್ತಾ ಬರ್ತೀನಿ. ನಾನು ಆಗಲೇ ನಿಮಗೆ ತಿಳಿಸಿದ್ನಲ್ಲ ಇಂಪಾರ್ಟೆಂಟ್ ಡೇಟ್ಸ್ ಎಲ್ಲ, ಅದೇ ಡೇಟ್ಸ್ ಸೇಮ್ ಈ PDFಲ್ಲಿ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮಕ್ಕಳನ್ನು ನೀವು 25% ಪ್ರತಿ ಪ್ರೈವೇಟ್ ಸ್ಕೂಲಲ್ಲಿ 25% ಅಂತ ಮೀಸಲಾತಿ ಇರುತ್ತೆ. ಅದರ ಮುಖಾಂತರ ಎಲಿಜಿಬಲ್ ಆದರೆ ಅಡ್ಮಿಷನ್ ಮಾಡಬಹುದು LKGಗೆ ಹಾಗೂ 1ನೇ ತರಗತಿಗೆ. ಇವಾಗ ನಾವು ಏಜ್ ಲಿಮಿಟ್ ಬಗ್ಗೆ ನೋಡೋಣ ಸ್ನೇಹಿತರೆ. LKGಗೆ ಕನಿಷ್ಠ ಅಂದರೆ 4 ವರ್ಷ ಇರಬೇಕು, ಗರಿಷ್ಠ ಅಂದರೆ 6 ವರ್ಷ ಒಳಗೆ ಇರಬೇಕು ಸ್ನೇಹಿತರೆ. ಅಂದರೆ 4ರಿಂದ 6 ವರ್ಷದ ನಡುವೆ ಇದ್ದರೆ LKGಗೆ ಅರ್ಹರು ಅಂತ ಅರ್ಥ. ಹಾಗೆ ನೆಕ್ಸ್ಟ್ ನಾವು 1ನೇ ತರಗತಿ ಅಡ್ಮಿಷನ್ ನೋಡಿದ್ರೆ ಕನಿಷ್ಠ ಅಂತ ಅಂದರೆ 6 ವರ್ಷ ಇರಬೇಕು, ಗರಿಷ್ಠ ಅಂದರೆ 8 ವರ್ಷದ ಒಳಗೆ ಇರಬೇಕು. ಅಂದರೆ 6ರಿಂದ 8 ವರ್ಷದ ನಡುವೆ ಇದ್ದರೆ 1ನೇ ತರಗತಿಗೆ ಅಡ್ಮಿಷನ್ ಅನ್ನೋದು ಮಾಡಿಸಬಹುದು ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ನಿಮ್ಮ ಮಕ್ಕಳನ್ನು ವಯಸ್ಸು ಈ ಏಜ್ ಲಿಮಿಟ್ ಒಳಗಿದ್ದರೆ RTE ಮೂಲಕ ತಕ್ಷಣ ಅರ್ಜಿಯನ್ನು ಹಾಕಿ. ಮತ್ತೊಂದು ಮುಖ್ಯ ವಿಷಯ ಸ್ನೇಹಿತರೆ, ಇಲ್ಲಿ ನಿಮಗೆ ನೆರೆಹೊರೆ ಶಾಲೆಗಳ ಪಟ್ಟಿ ಅಂತ ಬಿಡ್ತಾರೆ. ಅಂದರೆ ನೈಬರ್ಹುಡ್ ಸ್ಕೂಲ್ಸ್ ಅನ್ನೋದು ನಿಮ್ಮ ಅಕ್ಕಪಕ್ಕ ಇರುವಂತಹ ಸ್ಕೂಲ್ಸ್ ಪಟ್ಟಿಯನ್ನು ಬಿಡ್ತಾರೆ. ಅದರ ಮುಖಾಂತರ ನಿಮ್ಮ ಅಪ್ಲಿಕೇಶನ್ ಅನ್ನೋದು ನೀವು ಫಿಲ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಅಂದರೆ ನಿಮಗೆ ಮನೆಗೆ ಹತ್ತಿರ ಇರುವ ಶಾಲೆಗಳ ಪಟ್ಟಿಯನ್ನು ಸರ್ಕಾರ ಪ್ರಕಟಿಸುತ್ತದೆ. ನಿಮ್ಮ ಅಕ್ಕಪಕ್ಕದಲ್ಲಿರುವ ಎಲಿಜಿಬಲ್ ಪ್ರೈವೇಟ್ ಸ್ಕೂಲ್ಸ್ ಯಾವುವು ಎಂಬುದನ್ನು ಆ ಪಟ್ಟಿಯಲ್ಲಿ ನೋಡಬಹುದು. ಆ ನೈಬರ್ಹುಡ್ ಸ್ಕೂಲ್ಸ್ ಪಟ್ಟಿಯ ಆಧಾರದ ಮೇಲೆ ನೀವು ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಅಡ್ರೆಸ್ಗೆ ಹತ್ತಿರ ಇರುವ ಶಾಲೆಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಬಹುದು. ಹೀಗಾಗಿ ಅಪ್ಲಿಕೇಶನ್ ಹಾಕುವ ಮೊದಲು ನಿಮ್ಮ ಏರಿಯಾಗೆ ಸೇರಿದ ಶಾಲೆಗಳ ಪಟ್ಟಿಯನ್ನು ತಪ್ಪದೇ ಚೆಕ್ ಮಾಡಿ. ಮತ್ತು ಸ್ನೇಹಿತರೆ, ಮೈನ್ ಇಂಪಾರ್ಟೆಂಟ್ ಏನು ಅಂತಂದರೆ ನಿಮಗೆ ಇಲ್ಲಿ ಒಂದು ಟ್ರಯಲ್ ಲಿಂಕ್ ಅನ್ನೋದು ಬಿಡುಗಡೆ ಮಾಡ್ತಾರೆ. ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುವ ಮೊದಲು ನಿಮಗೆ ಟ್ರಯಲ್ ಲಿಂಕ್ ಅನ್ನೋದು ಬಿಡ್ತಾರೆ. ಯಾವುದೇ ತಪ್ಪು ಆಗಬಾರದು ಅನ್ನೋದಕ್ಕಾಗಿ ಈ ಫ್ರೀ ಟ್ರಯಲ್ ಲಿಂಕ್ ಅನ್ನೋದು ಕೊಡ್ತಾರೆ. ನೀವು ಮೊದಲು ಅದರಲ್ಲಿ ಪ್ರಾಕ್ಟೀಸ್ ಮಾಡಬಹುದು. ಯಾವೇ ಮಿಸ್ಟೇಕ್ ಮಾಡಿದರೂ ಅದು ಫೈನಲ್ ಸಬ್ಮಿಷನ್ ಆಗೋದಿಲ್ಲ. ಟ್ರಯಲ್ ಲಿಂಕ್ನಲ್ಲಿ ನೀವು ಫ್ರೀಲಿ ಡೀಟೇಲ್ಸ್ ಫಿಲ್ ಮಾಡಿ ಚೆಕ್ ಮಾಡಬಹುದು. ತಪ್ಪು ಇದ್ದರೆ ಮತ್ತೆ ಅದನ್ನು ಎಡಿಟ್ ಮಾಡಬಹುದು ಸ್ನೇಹಿತರೆ. ಹೀಗಾಗಿ ಮೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುವ ಮುಂಚೆ ಟ್ರಯಲ್ ಲಿಂಕನ್ನು ತಪ್ಪದೆ ಯೂಸ್ ಮಾಡಿ ಮತ್ತು ಪ್ರಾಕ್ಟೀಸ್ ಮಾಡಿ. ಇಲ್ಲಿ ನೀವು ನೋಡ್ಬೋದು, ಫೆಬ್ರವರಿ 20 ಮತ್ತು 21 ತಾರೀಕಲ್ಲಿ ನಿಮಗೆ ಟ್ರಯಲ್ ಲಿಂಕ್ ಅನ್ನೋದು ಬಿಡ್ತಾರೆ. ಆಗ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. Main important admission date. Admission date ಬಂದುಬಿಟ್ಟು ಫೆಬ್ 24ಕ್ಕೆ ಇರುತ್ತೆ ಮತ್ತು ಎಂಡ್ ಆಗೋದು ಮಾರ್ಚ್ 24ಕ್ಕೆ. ಕರೆಕ್ಟಾಗಿ ನಿಮಗೆ ಒಂದು ತಿಂಗಳು ಟೈಮ್ ಅನ್ನೋದು ಇರುತ್ತೆ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ಅರೇಂಜ್ ಮಾಡಿಕೊಂಡು ಇದಕ್ಕೆ ಅಪ್ಲೈ ಮಾಡಿ.
ನಂತರ ಸ್ನೇಹಿತರೆ, ಇಲ್ಲಿ ನೀವು ಚೆಕ್ ಮಾಡ್ಬೋದು, ಲಾಟರಿ ಪ್ರಕ್ರಿಯೆಗೆ ಅರ್ಹ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಪ್ರಕಟಣೆ. ಅಂದರೆ ನಿಮಗೆ ರಿಸಲ್ಟ್ ಅನೌನ್ಸ್ ಆಗೋ ಡೇಟ್ ಬಂದುಬಿಟ್ಟು 27/3, ಅಂದರೆ ಮಾರ್ಚ್ 27ಗೆ ನಿಮಗೆ ಅವರು ಲಾಟರಿ ಪ್ರಕಾರ ನಿಮಗೆ ತಿಳಿಸ್ಕೊಡ್ತಾರೆ. ಲಾಟ್ರಿ ಪ್ರಕಾರ ನಿಮಗೆ ತಿಳಿಸ್ಕೊಡ್ತಾರೆ. ಆ ರಿಸಲ್ಟ್ಸ್ ಅನ್ನೋದು 27/3, ಅಂದರೆ ಮಾರ್ಚ್ 27ನೇ ತಾರೀಕಿಗೆ ನಿಮಗೆ ಬಿಡ್ತಾರೆ. ಮತ್ತು ಫಸ್ಟ್ ರಿಸಲ್ಟ್, ಸೆಕೆಂಡ್ ರಿಸಲ್ಟ್ ಅಂತ ಇರುತ್ತಲ್ವ, ಆನ್ಲೈನ್ ತಂತ್ರಾಂಶದ ಮೂಲಕ ಮೊದಲ ಸುತ್ತಿನ ಮತ್ತು ಎರಡನೇ ಸುತ್ತಿನ ಡೇಟ್ಸ್ ಎಲ್ಲ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಎಲ್ಲ ನೀವು ಕ್ಲಿಯರಾಗಿ ಓದ್ಕೊಳ್ಳಿ ಸ್ನೇಹಿತರೆ. Thank you so much for watching the full video. ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಹಾಕಿರಿ, ಇಮಿಡಿಯೇಟ್ ಅನ್ನೋದು ರಿಪ್ಲೈ ಕೊಡ್ತೀನಿ. ಎಲ್ಲರಿಗೂ ಆಲ್ the best ಅಂತ ತಿಳಿಸ್ತಾ, ಯಾರು ಮಿಸ್ ಮಾಡ್ಕೋಬೇಡಿ, ಇದೊಂದು ಒಳ್ಳೆ ಆಪರ್ಚುನಿಟಿ ಆಗಿರುತ್ತೆ. Thank you guys, bye.